ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಿಗೆ ಗೌರವಧನ ಸಾವಿರ ರೂಪಾಯಿ ಏರಿಸಿದಂತೆ ರಾಜ್ಯಾದ್ಯಂತ ಆಶಾ ಕಾರ್ಯಕರ್ತರಿಗೂ ಸಾವಿರ ರೂಪಾಯಿ ಹೆಚ್ಚಿಸುವಂತೆ ಆಗ್ರಹಿಸಿ ಸಂಯುಕ್ತ ಆಶಾ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಿಗೆ ಪ್ರೋತ್ಸಾಹಧನವನ್ನು ಸಾವಿರ ರೂಪಾಯಿಗೆ ಹೆಚ್ಚಿಸುವಂತೆ ಜನವರಿಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟಿಸಿದಾಗ ಆರೋಗ್ಯ ಸಚಿವರು ಮನವಿ ಸ್ವೀಕರಿಸಿ ಸಭೆಯನ್ನ ನಡೆಸಿ ಕೆಲ ತೀರ್ಮಾನ ಕೈಗೊಂಡಿದ್ರು. ಈಗ ಎರಡು ಪಾಯಿಂಟ್ ಐದು ಲಕ್ಷ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಿಗೆ ಸಾವಿರ ರೂಪಾಯಿ ಹೆಚ್ಚಿಸಲಾಗಿದೆ. ಅದರಂತೆ ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತರಿಗೂ ಸಾವಿರ ರೂಪಾಯಿ ಹೆಚ್ಚಿಸಿ ಬಜೆಟ್ನಲ್ಲಿ ಸೇರಿಸಿ ಆದೇಶಿಸಬೇಕೆಂದು ಆಗ್ರಹಿಸಿದರು.
ಆಶಾ ವರ್ಕರ್ಸ್ಗೆಲ್ಲ ಹತ್ತು ಸಾವಿರ ಮಾಡಿದ್ರೆ ಆಗಿಲ್ಲ.
ಅಲ್ಲಿ ಬಂದು ಏನು ಮಾಡೋಣ?
ಕೊಟ್ಟ ಮಾತನ್ನು
ಸರಿ, ಬರ್ತೀನಿ.
ಉಳಿಸಿಕೊಳ್ಳದ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ಒಂದಾಗಿ
ಸೇವೆಯನ್ನ ಕೊಡಬೇಕು, ನಮ್ಮ ಮೇಲೆ ನಂಬಿಕೆ ಇಟ್ಟು ಹೋಗಿ ಅಂತ ಹೇಳಿ ವಾಪಸ್ ಕಳಿಸಿದ್ರು. ಅದೇ ನಿಟ್ಟಿನಲ್ಲಿ ನಾವು ವಾಪಸ್ ಬಂದು ನೆಕ್ಸ್ಟ್ ಈಗ ಹದಿಮೂರು ಏನು ಆರು ಏಳನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಕೂಡ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟನೂ ಕೂಡ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಆಗಿತ್ತು. ಆ ಹೋರಾಟದಲ್ಲೂ ಕೂಡ ಸಿ ಎಂ ಎಲ್ಲ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದು ನಮಗೆ ಮಾ ಏ ಪ್ರತಿಯೊಂದರಲ್ಲೂ ಮಾಹಿತಿ ಕೊಟ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದು ಅವರು ಕೂಡ ಅನುಭವಿಸಿ ಹೇಳಿ ಹೋದಂತ ಮಾತು. ನಿಮಗೆ ಈ ಬಜೆಟ್ನಲ್ಲಿ ನಿಮಗೆ ಹತ್ತು ಸಾವಿರ ಘೋಷಣೆ ಅದು ಕೂಡ ಕರ ಕಡಿಮೆ ಆಗುತ್ತೆ, ನಿಜವಾಗ್ಲೂ ಈ ಸರಿ ಮಾಡ್ತೀವಿ ಅಂತ ಹೇಳಿ ಕಳಿಸಿ, ನನ್ನನ್ನು ನಂಬಿ ಅಂತ ಕಳಿಸಿ ಬಂದು ಇವತ್ತು ಬಜೆಟ್ನಲ್ಲಿ ಯಾವುದೇ ಇಲ್ಲ, ಒಂದು ಸಾವಿರ ಯಾವ ಲೆಕ್ಕದಲ್ಲೂ ಕೂಡ ಅದು ಕೂಡ ಸ್ಪಷ್ಟತೆ ಇಲ್ಲ. ಆ ತರ ಒಂದು ವ್ಯವಹಾರಿಕವಾಗಿ ಕುತಂತ್ರವಾಗಿ ಮಾಡಿರುವಂತ ಸರ್ಕಾರ ಭ್ರಷ್ಟತೆಯನ್ನ ನಮಗೆ ತೋರಿಸಿದೆ. ಈ ಭ್ರಷ್ಟ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇನ್ನು ಮುಂದೆ ಇದು ಏನಾದ್ರೂ ಮುಂದುವರೆದ ಭಾಗ ಆದ್ರೆ ನಾವು ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಕ್ ರೆಡಿ ಇದೀವಿ. ಈಗ ಎಲ್ಲ ತಾಲೂಕು ಜಿಲ್ಲೆಗಳಲ್ಲೂ ಕೂಡ ಈಗಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಗೂ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಲೆಟರ್ ಕೊಂಡು ಹೋಗ್ತಾ ಇದೀವಿ. ಇದು ಏನಾದ್ರೂ ನಮ್ಮ ಮನವಿ ಏನೋ ಸರ್, ನಮ್ದು ಗ- ಗೌರವಧನ, ಪ್ರೋತ್ಸಾಹಧನ ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಹದಿನೈದು ಸಾವಿರ ಕೊಡಬೇಕು ಅನ್ನೋದಾಗಿತ್ತು. ಮತ್ತೆ ನಮಗೆ ಆರೋಗ್ಯ ವಿಮೆಯನ್ನು ಕೊಡಬೇಕಾಗಿತ್ತು, ಮತ್ತೆ ಎಸ್ I P F ಕೊಡಬೇಕಾಗಿತ್ತು, ಕಾಯಂ ನೌಕರರನ್ನಾಗಿ ಮಾಡಬೇಕಾಗಿತ್ತು, ನಮಗೆ ಸೇವಾ ಭದ್ರತೆಯನ್ನು ಕೊಡಬೇಕು. ಇಷ್ಟು ಕೂಡ ಡಿಮ್ಯಾಂಡ್ಸ್ಗಳಿತ್ತು ಸರ್. ಕೆಲವೊಂದು ಆರೋಗ್ಯ ಏನಂದ್ರೆ ಆರ್ ಸಿ ಎಚ್ ಪೋರ್ಟಲ್ಗಳಲ್ಲಿ ಎಂಟ್ರಿ ಆಗದಲ್ಲೇ ಇರ್ತಕ್ಕಂಥ ಅಮೌಂಟ್ ಉಳಿದಿತ್ತು, ಅದನ್ನು ಕೊಡಬೇಕಾಗಿತ್ತು. ಮೊಬೈಲ್ನಲ್ಲಿ ವ್ಯತಿರಿಕ್ತ ಕೆಲಸಗಳನ್ನು ಮಾಡಿಸ್ಕೊಳ್ತಾರೆ, ಅದಕ್ಕೆ ಸ- ಅದರದ್ದೇ ಆದಂಥದ್ದು ಯಾವುದಿಲ್ಲ. ಮತ್ತು ಹಲವಾರು ಅದರ್ ಚಟುವಟಿಕೆಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಎಲ್ಲ ಇಲಾಖೆಗಳಲ್ಲೂ ಬಿಟ್ಟಿಯಾಗಿ ದುಡಿಸ್ಕೊಳ್ತಾ ಇದ್ದಾರೆ. ನಮ್ಮದೇ.